ಮಕ್ಕಳು ಮೊಬೈಲ್ ಬಳಸುವುದನ್ನು ಆದಷ್ಟು ಕಡಿಮೆ ಮಾಡುವ ಮೂಲಕ ಕಣ್ಣುಗಳನ್ನು ರಕ್ಷಿಸಲು ಮುಂದಾಗಿ ಎಂದು ನೇತ್ರತಜ್ಞ ಡಾಕ್ಟರ್ ಸಾಗರ್ ಸಲಹೆ ನೀಡಿದ್ದಾರೆ. ವಾಸವಿ ಯುವತಿಯರ ಸಂಘ ಹಾಗೂ ವಾಸವಿ ಕನ್ನಿಕಾ ಪರಮೇಶ್ವರಿ ಟ್ರಸ್ಟ್ ಜಂಟಿ ಆಶ್ರಯದಲ್ಲಿ ಕುಶಾಲನಗರ ಸಮೀಪದ ಮುಳುಸೋಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೇತ್ರ ತಪಾಸಣೆ ಶಿಬಿರದ ವೇದಿಕೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ವರ್ಷಕ್ಕೊಮ್ಮೆ ಎಲ್ಲ ವಿದ್ಯಾರ್ಥಿಗಳು ಕಣ್ಣಿನ ತಪಾಸಣೆ ಮಾಡಿಸಬೇಕು ಹಾಗೂ ಶಾಲೆಯಲ್ಲಿ ಕಲಿಯುವಾಗ ಬೋರ್ಡ್ನಲ್ಲಿ ಬರೆಯುವ ಅಕ್ಷರಗಳು ಕಾಣದಿದ್ದ ಪಕ್ಷದಲ್ಲಿ ಶಿಕ್ಷಕರ ಗಮನಕ್ಕೆ ತಂದು ನಂತರ ಪೋಷಕರಿಗೆ ತಿಳಿಸಿ ಕಣ್ಣಿನ ವೈದ್ಯರನ್ನು ಭೇಟಿ ಮಾಡಿ ಚಿಕಿತ್ಸೆ ಪಡೆಯುವ ಮೂಲಕ ಕಣ್ಣಿನ ರಕ್ಷಣೆಗೆ ಮುಂದಾಗಬೇಕೆಂದು ಸಲಹೆ ನೀಡಿದ ಅವರು, ಹಣ್ಣು, ತರಕಾರಿ ಮತ್ತು ಪೌಷ್ಟಿಕಾಹಾರವನ್ನು ಹೆಚ್ಚಾಗಿ ಸೇವಿಸಿ ಎಂದು ಸಲಹೆ ನೀಡಿದರು. ವಾಸವಿ ಯುವತಿ ಸಂಘದ ಅಧ್ಯಕ್ಷೆ ಕವಿತಾ ಪ್ರವೀಣ್ ಮಾತನಾಡಿ, ನಮ್ಮ ಸಂಘದ ವತಿಯಿಂದ ಅನೇಕ ಜನಪರ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿದ್ದು, ಅದರಲ್ಲಿ ಕೂಡ ಆರೋಗ್ಯ ಜಾಗೃತಿ ಮೂಡಿಸುವ ಕಾರ್ಯಕ್ರಮಕ್ಕೆ ಹೆಚ್ಚಿನ ಒತ್ತು ನೀಡುವ ಮೂಲಕ ನಮ್ಮ ಸಂಘ ಮಾದರಿ ಸಂಘವಾಗಿ ಕೆಲಸ ನಿರ್ವಹಿಸಲು ಶ್ರಮಿಸುತ್ತಿದೆ. ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರ ಬೆಂಬಲದಿಂದ ಮುಂದೆ ಸಾಗುತ್ತಿರುವುದು ಸಂತೋಷದ ವಿಷಯ ಎಂದರು. ವೇದಿಕೆಯಲ್ಲಿ ಮುಖ್ಯ ಶಿಕ್ಷಕಿ ಭಾಗ್ಯ, ಶಿಕ್ಷಕ ಶಿವಲಿಂಗ, ಅನುಷ್ಕಾ, ಸಂಘದ ಕಾರ್ಯದರ್ಶಿ ಸ್ನೇಹ ಉಪಸ್ಥಿತರಿದ್ದರು. ನೇತ್ರತಜ್ಞ ಡಾಕ್ಟರ್ ಸಾಗರ್ ಎಲ್ಲ ವಿದ್ಯಾರ್ಥಿಗಳ ಕಣ್ಣಿನ ತಪಾಸಣೆ ಮಾಡಿದರು.
ಹೇಗಾದರೂ ಇಲ್ಲಿ ಯಾರಿಗೂ ಕಣ್ಣಿಗೆ ತೊಂದರೆ ಇದೆಯಾ? ಕನ್ನಡಕ ಯಾರಾದ್ರು ಹಾಕ್ತಾ ಇದ್ದೀರಾ? ಯಾರಿಲ್ಲ ಅಲ್ಲ? ಓಕೆ. ಈಗ ಕಣ್ಣು ಯಾವ ಥರ ಅಂದರೆ, ಇವಾಗ ನೀವು ಬೋರ್ಡೆಲ್ಲ ನೋಡ್ತಾ ಇರ್ತೀರಲ್ಲ, ಅವಾಗ ನೋಡ್ಬೇಕಾದ್ರೆ ಏನಾಗುತ್ತೆ ಅಂದರೆ ಕಣ್ ಅಕ್ಷರ ಎಲ್ಲ ಕಾಣಿಸಲ್ಲ. ಆ ಥರ ಎಲ್ಲ ಇದ್ದರೆ ನೀವು ಫಸ್ಟು ಏನು ಮಾಡಬೇಕು ಅಂದರೆ ನಿಮ್ಮ ಟೀಚರಿಗೆ ಬಂದು ಹೇಳಬೇಕು, ಹಿಂಗೆ ಕಣ್ಣು ಕಾಣಿಸ್ತಾ ಇಲ್ಲ ಅಂತ. ಒಬ್ಬೊಬ್ಬರು ಕಣ್ಣು ಕಾಣಿಸಲ್ಲ ಅಂತ ಏನು ಹೇಳ್ತಾರೆ ಅಂದರೆ ಮುಂದೆ ಬಂದು ಕೂತ್ಕೊತಾರೆ, ಮನೇಲಿ ಯಾರಿಗೂ ಹೇಳಲ್ಲ. ಆ ಥರ ಎಲ್ಲ ಇರುತ್ತೆ ತೊಂದರೆ. ಆ ತೊಂದರೆ ಏನೇ ಇದ್ರೂ ಫಸ್ಟು ಟೀಚರ್ಸಿಗೆ ಬಂದು ತಿಳಿಸ್ಬೇಕಾಗುತ್ತೆ. ಮತ್ತು ಕಣ್ಣಲ್ಲಿ ಇವಾಗ ನೀವು ಧೂಳಲ್ಲೆಲ್ಲ ಓಡಾಡೋದ್ರಿಂದ ಏನಾಗುತ್ತೆ ಅಂದರೆ ಕಣ್ಣಲ್ಲಿ <clears throat> ತೊಂದರೆಗಳು ಬರುತ್ತೆ, ಕಂಜಕ್ಟಿವಿಟೀಸ್ ಅಂತ ಹೇಳ್ತೀವಿ. ಅದೇನಾಗುತ್ತೆ ಅಂದರೆ ಉಜ್ಜೋದ್ರಿಂದ ಇನ್ನೂ ಜಾಸ್ತಿ ಆಗ್ತಾ ಬರುತ್ತೆ. ಅದಕ್ಕೆ ಏನು ಅಂದರೆ ಆದಷ್ಟು ಬೇಗ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅದಕ್ಕೆ ಬೇಕಾದಂಥ ಟ್ರೀಟ್ಮೆಂಟ್ನ ತೊಗೊಬೇಕು, ಆಯಿತಾ? ಆಮೇಲೆ ಯಾರಿಗ್ಯಾರು ತೊಂದರೆಗಳಿದ್ದರೆ ಕನ್ನಡಕ ಕಂಪಲ್ಸರಿ ಯೂಸ್ ಮಾಡಬೇಕಾಗುತ್ತೆ. ಆಮೇಲೆ ಎವ್ರಿ ಒಂದು ವರ್ಷಕ್ಕೊಂದ್ಸಲ ಎಲ್ರೂ ನಿಮಗೆ ತೊಂದರೆ ಇರಲಿ ತೊಂದರೆ ಇಲ್ಲದೆ ಇದ್ರೂ ಕಣ್ಣು ಪರೀಕ್ಷೆ ಮಾಡಿಸ್ಕೊಬೇಕು, ಆಯಿತಾ? ಕಣ್ಣು ಪರೀಕ್ಷೆ ಮಾಡಿಸ್ಕೊಳ್ಳಿ. ಮತ್ತು ಏನಾದ್ರು ತೊಂದರೆ ಇದ್ದರೆ ಅದಕ್ಕೆ ಬೇಕಾದಂಥ ಚಿಕಿತ್ಸೆ ತಗೊಂಡು ಕಣ್ಣನ್ನು ಚೆನ್ನಾಗಿ ಇಟ್ಕೊಳ್ಳಿ. ಮತ್ತು ಅವಾಗವಾಗ ಏನು ಮಾಡಬೇಕು ಅಂದರೆ ಕಣ್ಣನ್ನು ಕೈನೆಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ಕಣ್ಣಿಗೆ ಧೂಳು ಹೋದರೆ ಏನಾಗುತ್ತೆ ಅಂದರೆ ಕಣ್ಣೆಲ್ಲ ಕೆಂಪಗಾಗೋದು, ಉಜ್ಬೇಕನ್ಸೋದು, ಆ ಥರ ಎಲ್ಲ ಆಗುತ್ತೆ. ಅದರಿಂದ ಏನಾಗುತ್ತೆ ಅಂದರೆ ಕಣ್ಣಲ್ಲಿ ತುಂಬ ಸೆನ್ಸಿ ಸೆನ್ಸಿಟಿವ್ ಪಾರ್ಟ್ ಇರುತ್ತೆ. ಆದರೆ ಕಣ್ಣಲ್ಲಿ ತುಂಬ ಪದರಗಳಿರುತ್ತೆ. ಅದೆಲ್ಲ ಉಜ್ಜೋದ್ರಿಂದ ಏನಾಗುತ್ತೆ ಅಂದರೆ ತುಂಬ <clears throat> infection ಆಗಿ ಅದರಲ್ಲಿ ಲೇಯರ್ಸ್ ಎಲ್ಲ ಪೀಲ್ ಆಗಿ ಮತ್ತೆ ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ. ಆ ಥರ ಎಲ್ಲ ಯಾರೂ ಮಾಡ್ಕೊಬೇಡಿ, ಆಯಿತಾ? ಏನಾದ್ರು ತೊಂದರೆ ಇದ್ದರೆ ನಿಮ್ಮ ಟೀಚರ್ಸಿಗಾಗಲಿ ಫ್ಯಾಮಿಲಿಯಲ್ಲಿ ಯಾರಿಗಾರು ಆಗಲಿ ಹೇಳಿ, ಅದಕ್ಕೆ ಬೇಕಾದಂಥ ಟ್ರೀಟ್ಮೆಂಟ್ ತಗೊಂಡು ಕಣ್ಣನ್ನು ಚೆನ್ನಾಗಿ ಇಟ್ಕೊಳ್ಳಿ. Okay.
Nine three five four zero.
Two six
ಈ ಕಡೆ
seven.
ಕಾಣಿಸ್ತಾ ಇಲ್ಲ.
ಕರೆಕ್ಟಾಗಿ
ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆಯಾ?
Zero four five four zero four six five.
ಹ್ಞೂ. ಇಲ್ಲೇ ನೋಡಿ.
ಕಾರ್ಯಕ್ರಮಗಳಲ್ಲಿ ಇವತ್ತು ಇಲ್ಲಿ ನಡೀತಾ ಇರೋ ಕಣ್ಣಿನ ಶಿಬಿರ ಕೂಡ ಒಂದು. ಮಕ್ಕಳೇ, ನಮಗೆಲ್ಲರಿಗೂ ಕಣ್ಣು ಎಷ್ಟು ಮುಖ್ಯ ಅಂತ ಗೊತ್ತಿದೆ ಅಲ್ವಾ ಎಲ್ಲರಿಗೂ? ಹಾಗೆ ಕಣ್ಣು ತುಂಬ ಸೂಕ್ಷ್ಮ ಕೂಡ. ಹಾಗೆ ಕಣ್ಣು ಕಡಿತ ಬಂದಾಗ ಉಜ್ಜಬಾರ್ದು. ಹಾಗೆ ಉಜ್ಜಿದಾಗ ಏನಾಗುತ್ತೆ ಅಂದರೆ ಕಣ್ಣೊಳಗಿರೋ ಪದರಗಳು ಹಾಳಾಗುತ್ತೆ, ಅದರಿಂದ ಕಣ್ಣಿನ ದೋಷ ಕೂಡ ಉಂಟಾಗಬಹುದು. ಹಾಗಾಗಿ ಕಣ್ಣಿನ ಏನಾದರೂ ಸಮಸ್ಯೆ ಬಂದರೆ ತಕ್ಷಣ ನಿಮ್ಮ ತಂದೆ ತಾಯಿಗೆ ತಿಳಿಸ್ಬೇಕು. ಹಾಗೆ ನೀವು ಕಣ್ಣಿನ ಡಾಕ್ಟರ್ಗೆ ಸಹ ಭೇಟಿ ಮಾಡಬೇಕು. ಅದಕ್ಕೆ ಸರಿಯಾದ ಸೂಕ್ತ ಪರಿಹಾರ ಅವರು ನೀಡ್ತಾರೆ. ಹಾಗೆ ಇವತ್ತು ನಾವು ಈ ಶಾಲೆಯಲ್ಲಿ ನಿಮಗೆಲ್ಲರಿಗೂ ಕಣ್ಣಿನ ಶಿಬಿರವನ್ನು ಏರ್ಪಾಡು ಮಾಡಿದ್ದೀವಿ. ಇದಕ್ಕೆ ನಮಗೆ ಸಹಕರಿಸ್ತಾ ಇರೋರು ಬೆಂಗಳೂರಿನ ಡಾಕ್ಟರ್ ಸಾಗರ್ ಅಂತ ಹೇಳಿ. ಇವರಿಗೆ ಐದು ವರ್ಷ ಅನುಭವವಿದೆ. ಹಾಗಾಗಿ ನಿಮಗೆ ಏನಾದರೂ ಸಮಸ್ಯೆ ಬಂದರೆ ಇವಾಗ ಇವತ್ತಿನ ಕಾರ್ಯಕ್ರಮದಲ್ಲಿ ಹೇಳ್ಕೋಬಹುದು ಅಂತ ಹೇಳ್ತಾ ಇದ್ದೀನಿ. ಹೇಳ್ಕೊಂತೀರಲ್ವ ಎಲ್ಲರೂ ಸಮಸ್ಯೆಗಳನ್ನ?
ಕಾಣಿಸ್ತಾ ಇಲ್ಲ.
ಇದು ಹಿಂಗೆ ತೆಗಿ.
ಎಲ್ಲ ಚೆನ್ನಾಗಿದೆ.
ಹಾಂ, ಅದೆಲ್ಲ.
ಈ ಕಣ್ಣಿಗೆ.
Two zero five three six four nine four nine five two six zero five nine three eight six two two zero.